ಮುಂಜಾನೆ ಪೂಜೆ ಕುಂತ ಟೈಮ್ದೊಳಗೆ, ಪೂಜೆ ಮಾಡೋ ಟೈಮ್ದೊಳಗೆ ನಮ್ಮ ಎಲ್ಲ ಮಂದಿನ, ನಮ್ಮ ತಾಯಿಯವ್ರನ್ನ, ತಮ್ಮ ತಂದೆನ ನಮ್ಮನ್ನ ಕರೆಸಿಕೇರಿ ಆ ನಾಲಿಗೆ ತೋರಿಸಿ, ನಾಲಿಗೆ ಬ ನಾಗರ ಹಾವಿಂದು ನಾಗರ ಹಾವಿಂದು ಇದು ತೋರಿಸಿದರು,
ನಾಲ್ಗೆಯಲ್ಲಿ ನಾಗರಹಾವಿನ ಮುದ್ರೆ.
ಮುದ್ರೆ ಮುದ್ರೆ ತೋರಿಸಿದರು.
ಬ- ಇದು ಬೇರೆ ಯಾರಿಗೂ ತೋರಿಸಿಲ್ಲ.
ಮತ್ತು ಯಾರಿಗೂ ತೋರಿಸಿಲ್ಲ. ಬಾಬಾವರು ತೆಲಿಗೆಗೆ ಹೋಗುವ ಎಲ್ಲೇ ಹೋಗಬೇಕಾದ್ರೆ ನನ್ನ ಕರ್ಕೊಂಡು ಹೋಗುತ್ತಿದ್ದರು. ಒಂದು ದಿನ ತೆಲಿಗೆ ಹೋಗುಂಬ ಇದು ಗೌಡಪ್ಪ ಅಂತಕೊಂಡು ನನ್ನ ಕರ್ಕೊಂಡು ಹೋದರು.
ಹ್ಮ್.
ಹಾದಿ ಒಳಗೆ ಪೆಟ್ರೋಲ್ ಖಲಾಸಾಯಿತು. ಪೆಟ್ರೋಲ್ ಖಲಾಸಾಗಣ್ಣ ಆ ಡ್ರೈವರ್ಗೆ ಬೈದು ಮಲ್ಸು ಅಂತ ತಗೊಂಡು ನೀನು ನೀರಿಂದು ಹಾಕಿರಿ ಚಾಲು ಮಾಡಿಕೊಂಡು ತೆಲಿಗೆಗೆ ನಾವು ಹೋದೆವು.
ಅಂದ್ರೆ ನೀರ್ ಹಾಕಿ
ನೀರಿಗೆ ಹಾಕಿ ಚಾಲು ಮಾಡಿಕೊಂಡು ತೆಲಿಗೆ ನಾವು ಹೋದೆವು. ಅಲ್ಲಿ ಅಲ್ಲಿ ಅಕ್ಕನ ಬಳಗದ ಒಂದು ಸಂಘ ಇತ್ತು ಅಲ್ಲಿ. ಅಲ್ಲಿ ಹೋಗಿ ಎಲ್ಲ ಮಂದಿ ಕೂಡಿ ಕುಂತಿದ್ವು ಟೈಮ್ದಾಗ ಅದು ಚಹಾ ಮಾಡು ಚಹಾ ಮಾಡು ಅಂತೂ ಅಲ್ಲಕ್ಕೆ ಹತ್ತಿದ್ರು ಬಾಬಾವರು. ಅವು ಎಲ್ಲ ಮಂದಿ ಮೋತಿ ಹಾಲಿಂದ ತ್ರಾಸಿದ್ದ ಟೈಮ್ದಾಗ ಮೋತಿ ನೋಡ್ಲಕ್ಕೆ ಹತ್ತಿದ್ರು. ಆ ಟೈಮ್ದಾಗ ಅಲ್ಲಿ ಅಕ್ಕ ಅಕ್ಕಂದು ಬ ಒಂದು ಆಕಳದ ಒಂದು ಮೂರ್ತಿ ಇತ್ತು. ಒಂದು ಒಬ್ಬರು ಹೆಣ್ಮಗಳ ಕೈಲಿ ಕರ್ಸ್ಕೊಂಡು ಕಲ್ಲಿನ ಮೂರ್ತಿ ಹೆಣ್ಣು
ಕಲ್ಲಿನ ಮೂರ್ತಿ. ಅಕ್ಕ.
ಅದು ಈ ಕಲ್ಲಿನ ಮೂರ್ತಿ ಮತ್ತು ಆ ಹೆಣ್ಮಗಳು ಕರೆಸಿ ಕೇರಿ ಒಂದು ಚ ವಾಟಕದಾಗ ಹಾಲು ಅದೇ ಕಲ್ಲಿನ ಮೂರ್ತಿ ಮುಖಾಂತರ ಹಾಲು ಹಿಂಡ್ಕೊಂಡು ಚಹಾ ಕುಡಿದೆವು. ಎರಡನೇದು ಒಂದು ಮತ್ತು ಮಧ್ಯಾಹ್ನ ಇದು ಇದು ಅಲ್ಲಿ ಮಂದಿ ಮೀಟಿಂಗ್ ಕಲ್ತ ಟೈಮ್ದಾಗ ಅವಾಗ ಈ ಮ ಇದು ಏನು ಗಾಸ್ಲೆಟ್ ಖಲಾಸಾಯಿತು. ಗಲಾಟೆ ಗಲ ಗಾಸ್ಲೆಟ್ ಖಲಾಸಾಗಣ ಗಲ ಗಲ ಗಾಸ್ಲೆಟ್ ಖಲಾಸಾಯಿತು ಖಲಾಸಾಯ್ತು ಅಂತಂದು ಅನ್ನೋ ಹೊತ್ನ್ಯಾಗ ಬಾಬಾವ್ರ ಕಿವಿ ಬಿತ್ತು. ಅವಾಗ ನೀರು ಹಾಕೇರಿ ಗ್ಯಾಸ್ ಹಚ್ಚಿ ಬೆಳ್ತನ ಇದು ಉರ್ಸಿದೆವು. ಅಲ್ಲಿಂದ ಪವಾಡ ಮೂರು ಪವಾಡ ಆಯ್ತು ನನ್ನ ಮುಂದೆ.